ನೀವಿನ್ನೂ Degula Darshana Karnataka channel subscribe ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿದರೆ ನಮ್ಮ ಎಲ್ಲ ಲೇಟೆಸ್ಟ್ ವೀಡಿಯೋಗಳನ್ನ ನೀವು ನೋಡ್ಬೋದು.
ನಮಸ್ಕಾರ ಬಂಧುಗಳೇ, ಕಳೆದ ವಿಡಿಯೋದಲ್ಲಿ ನಾವು ನಿಮಗೆ ಮೇಷ, ವೃಷಭ ಹಾಗೂ ಮಿಥುನ ರಾಶಿಗೆ ಕೆಲವು ಶಕ್ತಿಶಾಲಿ ಮಂತ್ರಗಳನ್ನು ತಿಳಿಸಿಕೊಟ್ಟಿದ್ವು. ಇಂದು ಕಟಕ, ಸಿಂಹ ಹಾಗೂ ಕನ್ಯಾ ರಾಶಿಗೆ ಒಂದು ವಿಶೇಷವಾದ ಲಕ್ಷ್ಮೀ ಮಂತ್ರಗಳನ್ನು ತಿಳಿಸಿಕೊಡುತ್ತೇವೆ. ಹಣಕಾಸಿನ ವಿಚಾರದಲ್ಲಿ ಬದಲಾವಣೆಯನ್ನು ಕಾಣಲು, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು, ಮನೆಯ ಸಂಪೂರ್ಣ ಅಭಿವೃದ್ಧಿಗೆ ತಪ್ಪದೇ ಈ ಮಂತ್ರಗಳನ್ನು ನಿಯಮಬದ್ಧವಾಗಿ ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆಯಿಂದ ನಾವು ಹೇಳುವ ರೀತಿ ಪಠಿಸಿದರೆ ಶುಭ ಫಲಗಳು ಖಚಿತ. ಅನೇಕ ಭಕ್ತರು ಹೆಚ್ಚು ಮಂತ್ರಗಳ ಬಗ್ಗೆ ತಿಳಿಸಿಕೊಡಿ ಗುರುಗಳೇ ಎಂದು ಹೇಳಿದ ಮೇಲೆ ನಾವು ಕೆಲವು ಮಂತ್ರಗಳನ್ನು ನಿತ್ಯವೂ ತಿಳಿಸುವ ಸಕಾರ್ಯವನ್ನು ಮಾಡುತ್ತಿದ್ದೇವೆ. ಇಂದು ಈ ಮೂರು ರಾಶಿಯ ಬಗ್ಗೆ ವಿಶೇಷವಾದ ಮಂತ್ರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಕರ್ಕಾಟಕ ರಾಶಿ. ಈ ರಾಶಿಯವರು ತಮ್ಮ ಚಿಂತೆಯಲ್ಲೇ ಯಾವಾಗಲೂ ಮುಳುಗಿರುತ್ತಾರೆ. ತಮ್ಮ ಮನಸ್ಸನ್ನು ಆಗಾಗ ಬದಲಾಯಿಸಿಕೊಂಡು ಅದಕ್ಕಾಗಿ ಚಿಂತಿಸುವವರಾಗಿರುತ್ತಾರೆ. ಈ ರಾಶಿಯವರು ಒಂದು ಪುಸ್ತಕದಲ್ಲಿ ನೂರ ಎಂಟು ಬಾರಿ ಈ ವಿಶೇಷವಾದ ಶಕ್ತಿಶಾಲಿ ಮಂತ್ರವನ್ನು ಬರೆದು ಶುಕ್ರವಾರ ಅಥವಾ ಮಂಗಳವಾರದ ಸಾಯಂಕಾಲದ ಸಮಯ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರ ಹೀಗಿದೆ. ಎರಡನೆಯದಾಗಿ ಸಿಂಹರಾಶಿ. ಸಿಂಹರಾಶಿಯವರು ಧೈರ್ಯವಂತರು, ಪ್ರಸಿದ್ಧರಾಗಿ ಕೀರ್ತಿವಂತರು ಆಗುವುದು ಈ ರಾಶಿಯ ಗುಣವಾಗಿದೆ. ಈ ರಾಶಿಯವರು ಈ ಮಂತ್ರವನ್ನು ನೂರ ಎಂಟು ಬಾರಿ ಶುಕ್ರವಾರ, ಮಂಗಳವಾರದಂದು ಭಕ್ತಿಯಿಂದ ಪಠಿಸಬೇಕು. ಈ ಮಂತ್ರ ಹೀಗಿದೆ. ಇನ್ನು ಕೊನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಗಾಗಿ ಲಕ್ಷ್ಮೀ ಮಂತ್ರ. ಇವರು ಸ್ವಭಾವದಲ್ಲಿ ನಿಷ್ಠಾವಂತರಾಗಿದ್ದು ಹೆಚ್ಚು ಕೆಲಸವನ್ನ ಶ್ರದ್ಧೆಯಿಂದ ಮಾಡುವವರಾಗಿರುತ್ತಾರೆ. ಈ ರಾಶಿಯವರು ಸಹ ಶುಕ್ರವಾರ, ಮಂಗಳವಾರದ ದಿನಗಳಂದು ನೂರ ಎಂಟು ಬಾರಿ ಈ ವಿಶೇಷವಾದ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವು ಹೀಗಿದೆ. ಈ ವಿಶೇಷವಾದ ಮಂತ್ರಗಳ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಲಕ್ಷ್ಮಿ ಎಂದು ಬರೆದು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೂರು ರಾಶಿಗಳ ವಿಶೇಷವಾದ ಮಾಹಿತಿಯೊಂದಿಗೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.